ಎಲ್ರಿಗೂ ನಮಸ್ಕಾರ. ಟೈಮ್ ಪಾಸ್ ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ಮತ್ತು ಪತ್ರಿಕಾ ಮಾಧ್ಯಮ ಗೋಷ್ಠಿ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಅತಿಥಿಗಳಿಗೆ, ಸ್ನೇಹಿತರಿಗೆ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಶಾರ್ಟ್ ಫಿಲಿಮ್ ಮಾಡೋಣ ಫಸ್ಟು ಅಂತ ಹೇಳಿ ಈ ಟೈಮ್ ಪಾಸ್ ಸಿನಿಮಾ ಫಸ್ಟು ಶುರುವಾಗಿದ್ದು ಶಾರ್ಟ್ ಫಿಲಿಮ್ ಆಗಿ. ಸೊ ಇವಾಗ ಯಾರು ನೀವು ಆರ್ಟಿಸ್ಟ್ ನೋಡ್ತಾ ಇದ್ದೀರಾ, ಇವರೆಲ್ಲರೂ ಆ ಶಾರ್ಟ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದವರೇ. ಸೊ ಶಾರ್ಟ್ ಫಿಲಿಮ್ ಮಾಡಿದ್ವಿ, ಶಾರ್ಟ್ ಫಿಲಿಮ್ ಮಾಡಿ ಸಕ್ಸಸ್ ಆಯಿತು. ಸರಿ, ಸಿನಿಮಾ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ. ಫಸ್ಟು ಎಮ್ ಎಚ್ ಕೃಷ್ಣಮೂರ್ತಿ ನಮ್ಮ ಪ್ರೊಡ್ಯೂಸರ್, ನಮ್ಮ ತಂದೆಯವರು. ಸೊ ನಮ್ಮ ತಂದೆಗೆ ಹೇಳಿದೆ, ನೋಡಪ್ಪ ಇದೇನು ಶಾರ್ಟ್ ಫಿಲಿಮ್ ಮಾಡಿದ್ಯಲ್ಲ, ಇದೇ ಥರ ಚಿಕ್ಕದಾಗಿ ಮುಗಿಸ್ಕೊಳ್ಳೋದಾಗಿದ್ದರೆ ನಾನು ಬಂಡವಾಳ ಹಾಕ್ತೀನಿ ಅಂದರು. ಎಷ್ಟು ಅಂದರು, ಅನುಭವ ಇರಲಿಲ್ಲ, ಒಂದು ಚಿಕ್ಕ ಅಮೌಂಟ್ ಹೇಳಿಬಿಟ್ಟೆ. ಚಿಕ್ಕ ಅಮೌಂಟ್ನು ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದೆ, ಒಂದು ಹದಿನೈದು ಲಕ್ಷ ಇದ್ದರೆ ಸಿನಿಮಾ ಮಾಡಿಬಿಡ್ತೀನಿಪ್ಪ ಅಂತ. Okay, granted. First ಐದು ದಿನದ ಶೂಟಿಂಗ್ಗೆ ಆ ಕಾಸು ಖರ್ಚಾಗೋಯ್ತು. ಆಮೇಲೆ ಮತ್ತೆ ಒಂದು ಐದು ಬೇಕಪ್ಪ ಅಂದೆ, ಎರಡು ಕೊಟ್ಟರು, ಅಲ್ಲ ಎರಡು ಲಕ್ಷ ಕೊಟ್ಟರು. ಅದು ಎರಡು ದಿನ ಶೂಟಿಂಗ್ ಮಾಡಿದೆ. ತಿರ್ಗಾ ಅವ್ರ ಹತ್ರ ಹೋದೆ, ಅವಾಗ ಎರಡು ಕೊಟ್ಟರು, ಅದು ನಿಜವಾಗ್ಲೂ ಅದೇ ಕೊಟ್ಟರು. ಕೊನೆಗೆ ಅರ್ಧಕ್ಕೆ ಸಿನಿಮಾ ತಿರ್ಗಾ ಮತ್ತೆ ನಿಲ್ತು. ಓ, ಡೈರೆಕ್ಷನಲ್ಲೂ ಐರನ್ ಲೆಗ್ ಅಂದ್ಬಿಡ್ತಾರೆ ಅನ್ನೋ ಒಂದು ಚಿಂತೆ ಕಾಡೋಕ್ಕೆ ಶುರು ಆಯಿತು. ಆಮೇಲೆ ಗುಂಡೂರು ಶೇಖರ್ ನಮ್ಮ ಎರಡನೇ ನಿರ್ಮಾಪಕರು, ಅವ್ರ ಹತ್ರಕ್ಕೆ ಹೋದೆ. ಸರ್, ಒಂದು ಫಿಲಿಮ್ ಮಾಡಿದ್ದೀನಿ, ಅರ್ಧಕ್ಕೆ ನಿಂತೋಗಿದೆ, ನೀವು ಅದನ್ನು ಕಂಪ್ಲೀಟ್ ಮಾಡಿಕೊಡಿ, ರಿಲೀಸ್ ಬಂದಿದ್ದು ಫಸ್ಟು ಇನ್ಸ್ಟಾಲ್ಮೆಂಟ್ ನೀವು ತೊಗೊಂಬಿಡಿ ಅಂತ ಹೇಳಿದೆ. ಸರಿ ಆಯಿತು ಅಂದರು. ಅವರು ದುಡ್ಡು ಹಾಕಿದ್ರು, ಸಿನಿಮಾ ಕಂಪ್ಲೀಟ್ ಆಯಿತು. ಒಂದು ಅರ್ಧ ಪೋಸ್ಟ್ ಪ್ರೊಡಕ್ಷನ್, ಸಿನಿಮಾ ಪೂರ್ತಿ ಶೂಟಿಂಗ್ ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಅರ್ಧ ಮುಗೀತು. ಅವ್ರಿಗೆ ಹೇಳಿದ ಬಜೆಟು ಅಷ್ಟೇ, ತುಂಬ ಕಮ್ಮಿ ಹೇಳಿಬಿಟ್ಟೆ. ಕೊನೆಗೆ ಅವರು ಇಲ್ಲಪ್ಪ ಇದಕ್ಕೆ ಮೇಲೆ ಆಗಲ್ಲ, ನನ್ನ ಹತ್ರ ಇಲ್ಲ, ಬಿಟ್ಬಿಡು, ಏನು ಮಾಡಿದ್ದೆ ಹಂಗೆ ರಿಲೀಸ್ ಮಾಡು ಅಂದರು. ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ ಸರ್, ಅಸಹ್ಯವಾಗಿರುತ್ತೆ, ಫಸ್ಟ್ ಸಿನಿಮಾ ಸ್ವಲ್ಪ ಚೆನ್ನಾಗಿ ರಿಲೀಸ್ ಮಾಡಬೇಕು ಅಂತ ಹೇಳಿದೆ. ಸರಿ, ಹೀಗೆ ದಿನಗಳು ಪಾಸ್ ಆಗ್ತಾಯಿತ್ತು, ಟೈಮ್ ಪಾಸ್ ಆಗ್ತಾಯಿತ್ತು. ಆಮೇಲೆ ನಮ್ಮ ಕಿರಣ್ ಕುಮಾರ್ ಶೆಟ್ಟರು ಸಿಕ್ಕಿದ್ರು, ಇವರು ನನ್ನ ಹಳೆ ಸ್ನೇಹಿತರು. ಏನಾಯ್ತು ನಿಮ್ಮ ಸಿನಿಮಾ ಕತೆ ಅಂದರು. ನೋಡಿ ಸರ್ ಈ ಥರ ಇದೆ, ದಯವಿಟ್ಟು ಒಂಚೂರು ಬನ್ನಿ, ಚಿಕ್ಕ ಫಿಲಿಮ್ ಅಷ್ಟೇ ನೋಡಿ, ನೀವು ನೀವು ಬಂದು ರಿಲೀಸ್ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗತ್ತೆ ಅಂತ ಹೇಳಿದೆ. ಅವ್ರು ಬಂದು ರಿಲೀಸ್ ಮಾಡಿಕೊಡಿ ಅಂದ ತಕ್ಷಣ ಏನೋ ನಾನು ಟೇಪ್ ಕಟ್ ಮಾಡೋದಕ್ಕೆ ಕರಿತಾ ಇದ್ದೀನಿ ಅನ್ಕೊಂಡ್ಬಿಟ್ರು ಅವರು. ಆಯ್ತು ಸರಿ ಮಾಡೋಣ ಬಿಡಿ ಅಂದರು. ನೆಕ್ಸ್ಟ್ ದಿನ ಹೋಗ್ಬಿಟ್ಟು ಸರ್ ಕಾಸು ಕೊಡಿ ಸರ್ ಅಂದೆ, ಕೊಟ್ಟರು ಸರಿಯಾಗಿ. ಕೊನೆಗೆ ಅವ್ರನ್ನೂ ಒಪ್ಪಿಸಿ ಕಂಪ್ಲೀ ಅರ್ಧ ಕಂಪ್ಲೀಟ್ ಆಗಿದ್ದು ಪೋಸ್ಟ್ ಪ್ರೊಡಕ್ಷನ್ ಪೂರ್ತಿ ಕಂಪ್ಲೀಟ್ ಮಾಡಿ ಪ್ರಚಾರ ಮಾಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಟೈಮ್ ಪಾಸ್ ಜರ್ನಿ ಇದು ತುಂಬ ಜನ ಕೇಳಿದ್ರು, ಟೈಮ್ ಪಾಸ್ಗೋಸ್ಕರ ಸಿನಿಮಾ ಮಾಡಿದ್ಯಾ ಅಂತ. ಇಲ್ಲ, ಟೈಮ್ ಪಾಸ್ಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ ಇದು. ಇದೊಂದು ಜರ್ನಿ, ಇದೊಂದು ಟ್ರಾವೆಲ್. ಸಾಕಷ್ಟು ನೋವು, ಅವಮಾನಗಳು. ನೀವು ಸಿನಿಮಾ ಅಂತಮ್ ಸಾಂಗ್ ಕೇಳಿರಬೇಕು, ಅದು ಹಾಡು ನಾನೇ ಬರೆದಿದ್ದು. ಸೊ ನನಗೆ ಸಿನಿಮಾ ಅಂದರೆ ಅಷ್ಟಿಷ್ಟ.
ನಿಮ್ಮ ಎಲ್ಲರ ಆಶೀರ್ವಾದ ಬೇಕು. ನನಗೆ ಜಾಸ್ತಿ ಮಾತುಗಳು ಬರ್ತಾ ಇಲ್ಲ ಮಾತಾಡೋದಕ್ಕೆ, ಎಮೋಷ್ನಲ್ ಆಗ್ತಾ ಇದ್ದೀನಿ.
ಬಜೆಟ್ಟು ಎಲ್ಲ ನಮಸ್ಕಾರ ಫಸ್ಟ್ ಆಫ್ ಆಲ್ ಎಲ್ರಿಗೂ. ಬಜೆಟ್ಟು ಮೂರು ಜನ ಪ್ರೊಡ್ಯೂಸರ್ ಇದ್ದೀವಿ. ಸೊ ಆಲ್ರೆಡಿ ಪ್ರೊಡಕ್ಷನ್ ಮುಗ್ದೋಗಿದೆ. ನಾನು ಕೊನೇಲಿ ಬಂದವನು, ಬಟ್ ಓಕೆ ಕೊನೇಲಿ ಬಂದವನು. ನಾನೆಲ್ಲ ಸೇರಿ ಈವನ್ ಕೃಷ್ಣಮೂರ್ತಿಯವರು ಕೂಡ ನನ್ನ ಆತ್ಮೀಯರು ತುಂಬ ವರ್ಷಗಳಿಂದ. ಮೂರು ಜನದ್ದು ಸೇರಿ ಹತ್ರ ಹತ್ರ ಒಂದು ಎರಡು ಕೋಟಿ ಆಗಿರುತ್ತೆ ಬಜೆಟ್.
ಸರ್ ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡಿ.
ತಾವೇನು ಬಿಸ್ನೆಸ್? ನೀವು ಪಾತ್ರ ಮಾಡಿದ್ದೀರಾ ಏನಾರು?
ಇಲ್ಲ ಸರ್, ನಾನೇನು ಪಾತ್ರ ಮಾಡಿಲ್ಲ.
ತಾವೇನು ವರ್ಕ್ ಮಾಡೋದು?
ಸೊ ನಂದು ನಾನು ಬಿಸ್ನೆಸ್ ಮಾಡ್ತೀನಿ. ಬಟ್ ನನಗೆ ಸಿನಿಮಾ ಇಂಡಸ್ಟ್ರಿ ಏನು ಹೊಸ್ತಲ್ಲ. ನಾನು ಮೊದಲಿಂದನೂ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಇಂಟ್ರೆಸ್ಟ್ ಇದ್ದವನು. ಪ್ಲಸ್ ಏನು ಹೇಳ್ತೀವಿ, ಬ್ಯಾಕ್ ಸೈಡಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟು, ಫ್ರೆಂಡ್ಸ್ ಜೊತೆ ಸೇರಿ ಇನ್ವೆಸ್ಟ್ಮೆಂಟು ಆ ಥರ ಎಲ್ಲ ಮಾಡ್ಕೊಂಡು ಬಂದಿರೋನೆ. ಬಟ್ ಇದು ನಂದು ಡೆಬ್ಯೂ ಫಸ್ಟ್ ಪ್ರೊಡಕ್ಷನ್ ಅಷ್ಟೇ.
ಯಾವ್ಯಾವ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ದೀರಾ?
ಸರ್, ನಾನು ಡೈರೆಕ್ಟಾಗಿ ಯಾವ ಫಿಲ್ಮು ಮಾಡಿಲ್ಲ, ಥ್ರೂ ಫ್ರೆಂಡ್ಸ್ ಮಾಡಿದ್ದೀನಿ. ಅವರು ಇನ್ ಫಿಲ್ಮಿಗೆ ಇಂಡ ಇನ್ವೆಸ್ಟ್ ಮಾಡಿದ್ದಾರೆ. ನಾನು ಅದರಲ್ಲಿ ಏನು ಪ್ರಾಫಿಟ್ ಬಂದಿದೆ ಅದನ್ನು ನನಗೆ ಶೇರ್ ಮಾಡಿದ್ದಾರೆ.
ಬಂದಿದೆ, ರಿಟರ್ನ್ಸ್ ಬಂದಿದೆ?
ಓ, ಖಂಡಿತ ಬಂದಿದೆ.
ಸರ್, ಸಿನಿಮಾ ಬಗ್ಗೆ ಏನಾದರೂ ಹೇಳ್ತೀರಾ?
<laughs> ಸಿನಿಮಾ ಬಗ್ಗೆ ಚೇತನ್ ಆಲ್ರೆಡಿ ಹೇಳಿದ್ದಾರೆ. ಸೊ ನನಗೆ ಚೇತನ್ ಅಪ್ರೋಚ್ ಮಾಡೋವಾಗ ಆಲ್ಮೋಸ್ಟ್ ಫಿಲ್ಮ್ ಮುಗ್ದಿತ್ತು. ಸೊ ನನ್ನ ನಾನೇನೋ ಅಂದ್ಕೊಂಡೆ, ಅವ್ರು ಹೇಳ್ದಂಗೆ ಏನೋ ಒಂದು ರಿಬ್ಬನ್ ಕಟ್ ಮಾಡೋಕ್ಕೆ ಕರೀತಾರೆ, ಇಲ್ಲ ಏನೋ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ. ಸೊ ಇಷ್ಟು ಈ ಬಜೆಟ್ಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಬಟ್ ಓಕೆ, ನೀವು ಮ್ಯಾನೇಜ್ ಮಾಡಿದ್ದೀವಿ ಇವಾಗ. ಫಿಲ್ಮ್ ನನ್ಗೆ ತುಂಬ ಇಷ್ಟ ಆಯಿತು. ಸೊ ನಾನು ಫಸ್ಟ್ ಕತೆ ಕೇಳಿದೆ, ಆಮೇಲೆ ನೋಡಿದೆ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟಪಟ್ಟೆ. ಪ್ಲಸ್ ತುಂಬ ಖುಷಿಯಿಂದ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ತುಂಬ ಎಂಟರ್ಟೈನ್ಮೆಂಟ್ ಇದೆ. ಎಲ್ಲರೂ ನೋಡಿ ತುಂಬ ಖುಷಿ ಪಡ್ತೀರಾ. Thank you.
ಆ, ಎಲ್ರಿಗೂ ನಮಸ್ಕಾರ. ನಾನು ಡಿ ಪಿ ಹೆಚ್, ಅಂದರೆ ಡೀಸೆಂಟ್ ಪೋಲಿ ಹುಡುಗ. Fifty percent decent, fifty percent ಪೋಲಿ, ಹಂಡ್ರೆಡ್ ಪರ್ಸೆಂಟ್ ಹುಡುಗ. ನಾನು ಆ್ಯಂಕರ್ ಆಗಿ ಮಾಡ್ತಾ ಇರುವಾಗ ಎಲ್ಲ ಟೈಮ್ ಇದೇ ಹೇಳ್ತೀನಿ. ಸೊ ತುಂಬ ಜನ ನೋಡಿರ್ತೀರ. ಸೊ ಬಂದಿರೋರು ಎಲ್ರಿಗೂ, ಪ್ರೆಸ್ ಫ್ಯಾಮಿಲಿ, ನಾನು ಯಾವಾಗಲೂ ಇದೇ ಹೇಳೋದು, ನನ್ನ ಪ್ರೆಸ್ ಫ್ಯಾಮಿಲಿಗೆ ನನ್ನ ನಮಸ್ಕಾರಗಳು. Thank you so much ಇವತ್ತು ಬಂದ್ರಿ ನಮ್ಮ ಕಾರ್ಯಕ್ರಮಕ್ಕೆ. Trailer launch, it's a very special day to all of us. ಸ್ನೇಹ ಅವರು ಹೇಳ್ತಾ ಇದ್ದಾರೆ ಮುಖ್ಯ ಪಾತ್ರ ಹೀರೋ ಅಂತ. ನಾನು ಒಬ್ಬನೇ ಅಲ್ಲ ಹೀರೋ, ದಯವಿಟ್ಟು ಹಂಗಲ್ಲ. ನಾ ಇಲ್ಲೆಲ್ಲಿ ಯಾರ್ಯಾರು ಕೂತಿದ್ದಾರೆ, ನಮ್ಮ ರಚಾರಾಮ್ ರಚಾರಾಮ್ ಅವರು, ಪ್ರಭಾಕರ್ ಸರು, ನವೀನ್ ಬ್ರೋ, ಸ ಸಂಪತ್ ಸರು, ಓಂ ಶ್ರೀ ಯಕ್ಷಿಫು, ನಮ್ಮ ಚೇತನ್ ಸರು, ನಮ್ಮ ವೈಷ್ಣವಿ, ಆಮೇಲೆ ಮೇನು ಅನ್ನ ಕೊಟ್ಟವರು ಕಿರಣ್ ಸರು, ಇವರೆಲ್ಲಾನೇ ಹೀರೋಸು. ಯಾಕಂದ್ರೆ ಒಂದು ಸಿನಿಮಾದಲ್ಲಿ ಒಬ್ಬರಿಂದ ಸಿನಿಮಾ ಕಂಪ್ಲೀಟ್ ಆಗಲ್ಲ, ಎಲ್ಲರೂ ಮಾಡಬೇಕು, ಎಲ್ಲರೂ ಸೇರಿದಾಗನೇ ಸಿನಿಮಾ ಮುಗಿಸೋದು. ಸೊ ತುಂಬ ಖುಷಿ ಆಗುತ್ತೆ, because ನಾನು ಸಿಮ್ ಸುಮಾರು ಸಿನಿಮಾಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೆ, ತುಂಬ ಜನ ನೋಡಿರ್ತೀರಾ. ರೀಸೆಂಟಾಗಿ ಏಳು ಮಲ್ಯದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ. ಅದಕ್ಕಿಂತ ಮುಂಚೆ ರಾಜರತ್ನಾಕರ ಅಂತ ಒಂದು ಸಿನಿಮಾದಲ್ಲಿ ಮಾಡಿದೆ. ಅದನ್ನ ತುಂಬ ಜನ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಒಬ್ಬ ಮಂಗಳಮುಖಿ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ನನಗೆ ವೆರೈಟಿ ವೆರೈಟಿ ಕ್ಯಾರೆಕ್ಟರ್ಸ್ ಮಾಡೋಕ್ಕಂದ್ರೆ ಬಹಳ ಇಷ್ಟ ಆಯಿತು. ಆ್ಯಂಡ್ ಇದರಲ್ಲಿ ಸರ್ ಹೇಳಿದ್ರು, ಅವ್ರ ಲೈಫ್ನ ಎಕ್ಸ್ಪೀರಿಯನ್ಸ್ನ ನಾನು ನಿನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಇನ್ ಸಿನಿಮಾ ಅಂತ. ಸೊ ನನಗೂ ಖುಷಿ ಆಯ್ತು, ಯಾಕಂದ್ರೆ ಸಮ್ವೇರ್ ನಾವು ಇಂಡಸ್ಟ್ರಿಯಲ್ಲಿ ಇದ್ದೀವಿ. ಸೊ not everything, but ಸ್ವಲ್ಪ ಆದ್ರೂ ನಮ್ಮ ಮೇಲೆ ಎಕ್ಸ್ಪೀರಿಯನ್ಸ್ ಆಗಿದೆ. So all the all to say that ಏನಪ್ಪ ಅಂದ್ರೆ, ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ದಯವಿಟ್ಟು ತಾವುಗಳೆಲ್ಲ ಬಂದು ಸಿನಿಮಾ ನೋಡಬೇಕು. ಅಕ್ಟೋಬರ್ ಹದಿನೇಳಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಆಲ್ರೆಡಿ ಯಾವ ರೀತಿ ಕಾಂತಾರಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ, ಅದೇ ರೀತಿ ನಮ್ಮ ಸಿನಿಮಾಗೂ ಸಿಗುತ್ತಂತ ನಂಬಿಕೆ, ಭರವಸೆ ನನಗಿದೆ. ಸೊ ದಯವಿಟ್ಟು ಮಾಧ್ಯಮ ಮಿತ್ರರು, ದಯವಿಟ್ಟು ಆದಷ್ಟು ಜನಗಳಿಗೆ ನಮ್ಮ ಸಿನಿಮಾದ ಟ್ರೈಲರು ಶೇರ್ ಮಾಡಿ. ಅದ್ರ ಬಗ್ಗೆ ಸ್ವಲ್ಪ ನೀವು ಶೇ ಹೆಲ್ಪ್ ರೀಚ್ ಔಟ್ ಮಾಡಿಸಿದ್ರೆ ಜನಗಳಿಗೆ ಸೊ ತುಂಬಾ ಹೆಲ್ಪ್ ಆಗುತ್ತೆ. ಹೊಸ ಪ್ರತಿಭೆಗಳು ಬಂದಿದ್ದೀವಿ. ಹೊಸ ಪ್ರತಿಭೆಗಳಂದ್ರೆ ಎಲ್ಲರೂ ಸೀರಿಯಲ್ಲು, ಸಿನಿಮಾಗಳೆಲ್ಲ ಮಾಡಿದೀವಿ, ಬಟ್ ಮುಖ್ಯ ಪಾತ್ರವಾಗಿ ಎಲ್ಲರೂ ನಾವು ಕಾಣಿಸ್ಕೊಳ್ತಾ ಇದ್ದೀವಿ. ಸೊ ದಯವಿಟ್ಟು ನಮ್ಗೆಲ್ರಿಗೂ ನಿಮ್ಮ ಸಪೋರ್ಟ್ ಬೇಕು. ಆ, ಹೇಳ್ತಾರಲ್ಲ, ಅಭಿಮಾನಿ ದೇವರುಗಳು ಅಂತ ಅಣ್ಣವ್ರು ಹೇಳಿದ್ದಾರೆ, ಅದೇ ರೀತಿ ನಾವು ಹೇಳ್ತೀವಿ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you so much.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪ್ರಭಾಕರ್ ರಾವ್. ನಾನು ಮೂಲತಃ ರಂಗಭೂಮಿ ನಟ. ಆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿಯಲ್ಲಿ, ಹವ್ಯಾಸಿ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಮತ್ತು ವಾಯ್ಸ್ ಡಬ್ಬಿಂಗ್ ಆಗಿರ್ಬೋದು ಅಥವಾ ಸೀರಿಯಲ್ಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳು ಆ ಥರ ಮಾಡ್ಕೊಂಡು ಬಂದವ್ರಿಗೆ ನನಗೆ ಚೇತನ್ ಸರ್ ಪರಿಚಯ ಆಯಿತು. ಸೊ ಒಂದು ದೊಡ್ಡ ರೋಲ್ನೇ ನಿಭಾಯಿಸೋದಕ್ಕೆ ಕೊಟ್ಟರು ಅಂತ ಹೇಳ್ಬೋದು. ಸೊ ಖುಷಿ ಆಯಿತು. ಇದೊಂಥರ ಸಬರ್ ರೋಲು, ಸ್ವಲ್ಪ ಆಮ್, ಆ, ನಟನೆಯಲ್ಲಿ ಆ, ಗೆಲ್ಲಬೇಕಾಗಿರುವಂಥದ್ದು, ಮತ್ತು ತುಂಬ ಸಿನಿಮಾ ಕ್ಷೇತ್ರಕ್ಕೆ ತುಂಬ ಹತ್ತಿರವಾದಂತಹ ಒಬ್ಬ ಪ್ರೊಡ್ಯೂಸರ್ನ ಏಳು ಬೀಳು. ಸೊ ಇದೆಲ್ಲ ತುಂಬ ಮನಸ್ಸಿಗೆ ತಗೊಂಡು ಆ, ಅಭಿನಯಿಸಬೇಕಾಗತ್ತೆ. ಸೊ ಕಂಪ್ಲೀಟ್ ಶೆಡ್ಯೂಲ್ ಒಂಥರ ಖುಷಿ ಸಿಕ್ತು. ಎಲ್ಲರೂ ಸಹನಟರು ಮತ್ತು ಟೀಮು, ಟೆಕ್ನಿಕಲ್ ಟೀಮು ಎಲ್ಲ ಒಂಥರ ಒಂಥರ ಫ್ಯಾಮಿಲಿ ಥರ ಇದ್ವಿ. ತುಂಬ ಖುಷಿ ಇದೆ ಆ, ಮಾಡಿದ್ದಕ್ಕೆ. ಸೊ ಇನ್ನು ಮುಂದೆ ಅದೇ ಚೇತನ್ ಸರ್ ಹೇಳ್ದಾಗೆ, ಆ, ಇದು ನಿಮ್ಮ ಚಿತ್ರ. ಆ, ನಿಮ್ಮ ಚಿತ್ರವನ್ನು ನಾವು ಪ್ರೇಕ್ಷಕರಾಗಿ ನಾವು ನೋಡಬೇಕು, ನೀವು ಗೆಲ್ಲಿಸ್ತೀರಿ ಅಂತ ನಂಬಿದ್ದೀವಿ. ಆ, ಅಷ್ಟೇ, ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಟೈಮ್ ಪಾಸ್ ನಮಗೆ ನಾವು ಶೂಟಿಂಗಲ್ಲಿ ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಕಡೆಗೆ ಫಿಲಮ್ ಡಬ್ಬಿಂಗಲ್ಲಿ ಕೂಡ ನಮಗೆ ತುಂಬ ಖುಷಿ ಅನ್ನಿಸ್ತು. ನಮಗೆ ನಾವು ಮಾಡಿದ್ದನ್ನ ನಾವೇ ನೋಡ್ತಾ, ಫಿಲಮ್ ಕಂಪ್ಲೀಟ್ ಆದಮೇಲೆ ಕೂಡ ನಾವು ಈ ಕೆಲವು ಬಿಟ್ಸ್ನೆಲ್ಲ ನೋಡಿದಾಗ ಕೂಡ ನಮಗೆ ಖುಷಿ ಅನಿಸ್ತದೆ. ತುಂಬ ಚೆನ್ನಾಗಿ ಬಂದಿದೆ ಫಿಲಮ್ಮು. ಒಳ್ಳೆ ಕಾಮಿಡಿ ಇದೆ. ಜನಗಳಿಗೆ ಈಗ ಏನು ಇಷ್ಟಪಡ್ತಾರೋ ಅದು ಅವ್ರಿಗೆ ದೊರಕುತ್ತೆ ಅಂತ ನನಗೆ ಅನಿಸುತ್ತೆ. ಮತ್ತು ಚಲನಚಿತ್ರ ಮಾಡೋರ ಕಷ್ಟಗಳೇನು, ಏನೆಲ್ಲ ಕಷ್ಟ ಆಗುತ್ತೆ, ಯಾಕೆಂದರೆ nothing is easy in this world. ಯಾವುದೇ ಕಾರ್ಯ ತಗೊಂಡ್ರು ಕೂಡ ಯಾವುದೂ ಕೂಡ ಸುಲಭವಲ್ಲ, ಎಲ್ಲವೂ ಕೂಡ ಅಷ್ಟೇ ಕಷ್ಟ ಪಡಬೇಕು, ಅದ್ರ ಹಿಂದೆ ಶ್ರಮ ಇರಬೇಕು. ಹಾಗಾಗಿ ನಾವು ಎಲ್ಲರೂ ಕೂಡ it's A team work, ನಾವೆಲ್ಲರೂ ಕೂಡ ಶ್ರಮಪಟ್ಟು ಈ ಫಿಲಮ್ ಮಾಡಬೇಕು, ಮಾಡಿದ್ದೀವಿ.
ಇದು ಗೆಲ್ಲಬೇಕು ಅಂತ ನಮ್ಮೆಲ್ಲರ ಆಸೆ ಆಕಾಂಕ್ಷೆ ಆಗಿದೆ. ಸೊ ಮಾಧ್ಯಮ ಮಿತ್ರರು ನಿಮ್ಮೆಲ್ಲರೂ ಕೂಡ ನಾವು ಕೇಳ್ಕೊಳ್ತಾ ಇದ್ದೀವಿ, ದಯಮಾಡಿ ಚಿತ್ರವನ್ನು ಗೆಲ್ಲಿಸಿ, ಎಲ್ಲರೂ ಜನಗಳೆಲ್ಲ ಬಂದು ನೋಡಲಿ, ಒಳ್ಳೆಯದನ್ನು ಬರೀರಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರತ್ಶಾ ರಾಮ್ ಅಂತ.
ರತ್ಸ.
R A T H S H A R A T H Rath S H A Shah Ratsha Ram.
Marks ಕಾರ್ಡಲ್ಲಿ ಏನು ಹೆಸರಿರೋದು?
So ಅದು ಈಗ ಸೇರಿಸ್ಕೋತೀನಿ ಮೇಡಮ್.
ಸಿನಿಮಾಗಾಗಿ ಇಟ್ಟಿರೋದು ಸರ್ ಇದು.
ಸರ್ ಇಲ್ಲ ಸರ್, ಸಿನಿಮಾ ಬರೋಕ್ಕಿಂತ ಮುಂಚೆನೇ ಇಟ್ಟಿದ್ದೆ. ಸೊ ಹಾಗಾಗಿ ಹಾಂ ನಾನು ಹಲವಾರು ಸಿನಿಮಾಗಳಲ್ಲಿ ಗ್ಯಾಂಗ್ ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ದೀನಿ. ಕೆಲವು ಸಿನಿಮಾ ಮತ್ತು ಸೀರಿಯಲಲ್ಲಿ ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ದೀನಿ. ಟೈಮ್ ಪಾಸ್ಗೆ ಅಂತ ಬಂದರೆ ತುಂಬ ಖುಷಿ ಆಗುತ್ತೆ. ಸೊ ಫಸ್ಟು ಪ್ರೋಮೋಗೆ ಅಂತ ಕರೆದ್ರು. ನಮ್ಮ ಈ ಸಿನಿಮಾದ ಕೋ ಡೈರೆಕ್ಟರ್ ವೈಷ್ಣವಿ ಸತ್ಯನಾರಾಯಣ್ ಕಡೆಯಿಂದ ಕಾಲ್ ಬಂತು, ಈ ಥರ ಒಂದು ಪಾತ್ರ ಇದೆ ಬನ್ನಿ ಅಂತ ಕರೆಸಿದ್ರು. ಕರೆಸಿ ಸ್ವಲ್ಪ ಲುಕ್ ಟೆಸ್ಟು ಎಲ್ಲ ಪ್ರೋಮೋ ಎಲ್ಲ ಚೆನ್ನಾಗಿ ಆಯಿತು. ಅದಾದಮೇಲೆ ಏನು ಹೇಳ್ತಾರೋ ಅಂತ ಅನ್ನೋ ಒಂದು ಭಯದಲ್ಲಿದ್ದೆ ನಾನು. ಯಾಕೆಂದರೆ ಮಾಡಿರೋದೆಲ್ಲ ಚಿಕ್ಕ ಪುಟ್ಟ ಪಾತ್ರಗಳು, ಸ್ವಲ್ಪ ಕರೆಸಿದ್ದಾರೆ, ಓ ಕರೆಸಿ ಏನೋ ಒಂದು ಬೇರೆ ಯಾವ್ದಾರ ಪಾತ್ರ ಇರ್ಬೋದೇನೋ ಇದಿರ್ಬೋದೇನೋ ಅಂತ ನಾನೇ ಅನ್ಕೊತಾ ಇದ್ದೆ. ಸೊ ನಮ್ಮ ಡೈರೆಕ್ಟ್ರು ಚೇತನ್ ಸಾರು ಇಲ್ಲ ಈ ಹುಡುಗ ಮಾಡ್ತಾನೆ ಅಂತ ನನ್ನ ನಂಬಿಕೆ ಇಟ್ಟು ಹೇಳಿದ್ರು, ನಿನಗೆ ಈ ಥರ ಎಗ್ ರೈಸ್ ಅನ್ನೋ ಎಗ್ ರೈಸ್ ಮಂಜ ಅನ್ನೋ ಒಂದು ಪಾತ್ರ ಇದೆ ಅಂತ. ಸರಿ ಸರ್ ಅಂತ ಖುಷಿಯಿಂದ ಒಪ್ಕೊಂಡೆ. ಆಮೇಲೆ ಹೇಳಿದ್ರು, ಬರೀ ಎಗ್ ರೈಸ್ ಮಂಜ ಅಂದ ತಕ್ಷಣ ಪಾತ್ರದ ಹೆಸರಲ್ಲ, ನೀನು ಎಗ್ ರೈಸ್ ಮಾಡೋದನ್ನ ಕಲಿಬೇಕು ಅಂತ. ಸೊ ನಾನು ನಮ್ಮ ಏರಿಯಾದಲ್ಲಿರೋ ಎಗ್ ರೈಸ್ ಅಂಗಡಿಗೆ ಹೋಗೋದು, ಎಲ್ಲ ಎಗ್ ರೈಸ್ ಅಂಗಡಿಗೆ ಹೋಗ್ಬಿಟ್ಟಿದ್ದೀನಿ. ಹೋಗೋದು ಒಂದು ಪ್ಲೇಟ್ ಎಗ್ ರೈಸ್ ತಿನ್ನೋದು, ಅವ್ರು ಏನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಪ್ರಿಪೇರ್ ಮಾಡ್ತಾರೆ ಅದನ್ನೆಲ್ಲ ನೋಡ್ಕೊಳ್ಳೋದು. ಸೊ ಹಂಗೆ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಸ್ವಲ್ಪ ತಿಳ್ಕೊಂಡು ಪ್ರಿಪೇರ್ ಆಗಿ ಕಲ್ತ್ಕೊಂಡು ಬಂದು ನಿಂತ್ಕೊಂಡೆ. ಸರ್ ರೆಡಿ ಇದ್ದೀನಿ ಎಗ್ ರೈಸ್ ಮಂಜನ್ ಪಾತ್ರಕ್ಕೆ ಅಂತ. ಇಲ್ಲ, ಎಗ್ ರೈಸ್ ಮಂಜನ್ ಪಾತ್ರದ ಜೊತೆ ನೀನು ಇನ್ನೊಂದು ಶೇಡ್ ಇದೆ ಈ ಸಿನಿಮಾದಲ್ಲಿ ಅಂತಂದರು. ನನಗೆ ಭಯ ಆಯಿತು, ಹೌದಾ ಇನ್ನೊಂದು ಶೇಡ್ ಇದೆಯಾ, ಏನು ಹೇಳ್ತಾ ಇದ್ದೀರಾ ಸರ್ ಅಂತ. ಇಲ್ಲ ಇನ್ನೊಂದು ಶೇಡ್ ಇದೆ ನಿಂದು ಈ ಸಿನಿಮಾದಲ್ಲಿ ಅಂತ ಹೇಳಿದ್ರು. ಆಮೇಲೆ ಸರಿ ಆ ಶೇಡ್ ಹೆಂಗಿರುತ್ತೆ ಸರ್ ಅಂತಂದರು. ಯಾಕೆಂದರೆ ನಾನು ಈ ಕೆಲವು ಸಿನಿಮಾಗಳು ಮಾಡಿದ್ದೀನಿ, ಅದರಲ್ಲೆಲ್ಲ ಆ ಹೂ ಒಂಥರ ಒಳ್ಳೆ ನನ್ನ ಮುಖ ನೋಡಿದ್ರೆ ಸ್ವಲ್ಪ ವಿಕಾರ, ನೋಡಿದವರು ಡರ್ ಆಗಬೇಕು. ಸೊ ಆ ಥರ ಖರಾಬಾಗಿ ಕಾಣಿಸ್ಕೊಂಡಿದ್ದೀನಿ. ಈ ಸಿನಿಮಾದಲ್ಲಿ ಇಲ್ಲ, ನೀನು ನೀನು ಎಲ್ಲ ಸಿನಿಮಾದಲ್ಲೂ ವಿಲನ್ ಆಗೇ ಮಾಡಿರೋದು, ನಿನ್ನನ್ನು ಸ್ಮಾರ್ಟ್ ವಿಲನ್ ಆಗಿ ಮಾಡ್ತೀನಿ ಬಾ ಅಂತ ಕರ್ಕೊಂಡೋಗಿ ನಾನು ಸ್ವಲ್ಪ ಏರೆಲ್ಲ ಕಟ್ ಮಾಡಿಸಿ, ಸ್ವಲ್ಪ ಸ್ಟ್ರೈಟಿಂಗ್ ಮಾಡಿಸಿ, ಟಿಂಕರಿಂಗು ಪೈಂಟಿಂಗ್ ಎಲ್ಲ ಹೊಡ್ಸಿ ಕರ್ಕೊಬಂದು ಒಂದು ಸ್ಮಾರ್ಟ್ ವಿಲನ್ ಆಗಿ ನಿಲ್ಸಿದ್ರು. ನಾನು ಕನ್ನಡಿ ಮುಂದೆ ನೋಡಿ ನನಗೆ ಒಂಥರ ಆಶ್ಚರ್ಯ ಆಯಿತು, ಹೌದಾ ನಾನು ಒಂದು ಸ್ವಲ್ಪ ಚೆನ್ನಾಗಿದ್ದೀನಿ, ಸ್ಮಾರ್ಟ್ ವಿಲನ್ ಆಗ್ಬೋದು ಅಂತ ನಾನು ಅಂದ್ಕೊಂಡೆ. ಖುಷಿ ಆಗುತ್ತೆ ತುಂಬ, ನನ್ನ ಪಾತ್ರಕ್ಕೆ ತುಂಬ ನಂಬಿಕೆ ಇಟ್ಟು ಈ ಹುಡುಗ ಈ ಪಾತ್ರ ಮಾಡ್ತಾನೆ ಅಂತ ನನಗೆ ಚೇತನ್ ಸರ್ ಕೊಟ್ಟಿರೋದು ತುಂಬ ಖುಷಿ ಆಗುತ್ತೆ. Thank you sir.
And ನನ್ನ ಜರ್ನಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರ, ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಇವತ್ತು ಅಕ್ಟೋಬರ್ ಸೆವೆಂಟೀನ್ತ್ ನಿಮ್ಮ ಮುಂದೆ ನಾವೆಲ್ಲರೂ ನಗ್ಸೋಕ್ಕೆ ಬರ್ತಾ ಇದ್ದೀವಿ. ನೀವೆಲ್ಲರೂ ನೋಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಟ್ರೇಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಕ್ವಾಲಿಟಿ ವರ್ಕೇ ಮಾಡಿರೋದು, ಕ್ವಾಲಿಟಿ ಕಂಟೆಂಟ್ ಸಿನಿಮಾನೇ ನಿಮ್ಮ ನಿಮಗೆ ತಲುಪಿಸಿದ್ದೀವಿ. ಇಲ್ಲೆಲ್ಲರದು ಹೊಸ ಫೇಸಸ್, ಬಟ್ ಯಾರೂ ಹೊಸಬ್ರು ಅಲ್ಲ, ಅಂದರೆ ಕೆಲಸದಲ್ಲಿ ಯಾರೂ ಹೊಸಬ್ರಲ್ಲ. ಎಲ್ಲ ಇಂಡಸ್ಟ್ರಿನಲ್ಲಿ ಸೈಕಲ್ ಹೊಡೆದು ಇಲ್ಲಿ ತನಕ ಬಂದು ಕೂತ್ಕೊಂಡಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ನಮ್ಮಲ್ಲಿ ಇರಲಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಟೈಮ್ ಪಾಸಿಂದ ನಮ್ಮೆಲ್ಲರ ಲೈಫು ಚೇಂಜ್ ಆಗುತ್ತೆ, ನಮ್ಮೆಲ್ಲರ ಟೈಮು ಚೇಂಜ್ ಆಗುತ್ತೆ, ಒಂದು ಹೆಜ್ಜೆ ನಾವು ಮುಂದಕ್ಕೆ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೇನ್ ಆಗಿ ನಿಮ್ಮ ಮೀಡಿಯಾ ಸಪೋರ್ಟ್ ನಮಗೆ ಬೇಕು, ನಿಮ್ಮ ಬೆಂಬಲ ನಮಗೆ ತುಂಬ ತುಂಬಾ ಮುಖ್ಯ. ಪ್ಲೀಸ್ ಪಾಸಿಟಿವ್ ಆಗಿ ಬ ತಲುಪಿಸಿ ಜನರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much ಇಲ್ಲೆಲ್ಲರೂ ಬಂದಿದ್ದಕ್ಕೆ. Thank you so much.